ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Honda Dio sir.
Model sir?
2023.
Sir, owner ಎಷ್ಟಿದ್ದಾರೆ?
Single owner.
Sir, ಗಾಡಿ ಎಷ್ಟು ರನ್ ಆಗಿದೆ?
2320 ಕಿಲೋಮೀಟರ್, ಬರೇ 6 ತಿಂಗಳು ಹಳೇದು ಗಾಡಿ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
99% ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಎಲ್ಲ ಸರಿ ಇದೆ. ಲೋನ್ ತೊಗೊಂಡಿದ್ದು. ಲೋನ್ ಎಲ್ಲ ಕ್ಲಿಯರ್.
ಲೋನ್ ಐತಾ ಸರ್, ಕ್ಲಿಯರ್ ಮಾಡಿರಾ?
ಲೋನ್ ಕ್ಲಿಯರ್ ಆಯ್ತು, NOC ಬಂದಿದೆ, ಎಲ್ಲ ಕ್ಲಿಯರ್ ಆಯ್ತು.
ಸರ್, ಎಲ್ಲಿ ಸರ್, ಎಲ್ಲಿ ಗಾಡಿ Location?
Chamarajpet sir.
Sir, ನೀವು ಓನರ್ ಡೀಲರ್ ಮಾತಾಡೋದು?
ಓನರ್ ಸರ್, ನಮ್ಮ ಮಿಸ್ಸಸ್ ಹೆಸರು ಮೇಲೆ ಇರೋದು ಗಾಡಿ ಇದು.
ಅದು ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಅವ್ರು ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಗಾಡಿ ಹೆಸರಿಗೆ?
ಅವರೇ ಮಾಡಿಸಿದ್ರೆ ಅವರೇ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ನಾನು ಬೇಕಂದ್ರೆ ನಾವೇ ಮಾಡಿಸ್ಕೊಡ್ತೀನಿ ಸರ್.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಬರೇ 6 ತಿಂಗಳು ಹಳೇದು ಗಾಡಿ ಇದು.
ಹ್ಞೂ.
ಜಾಸ್ತಿ ಯೂಸೇ ಮಾಡಲ್ಲ, ಬಡ ಸ್ಕೂಲಿಂದ ಮನೆಗೆ, ಮನೆಯಿಂದ ಸ್ಕೂಲ್ಗೆ ಅಷ್ಟೇ.
ಹ್ಞೂ ಹ್ಞೂ
ಮನೆ ಸ್ಕೂಲ್ಗೆ ತಗೊಂಡಿರೋದು ನಮ್ಮ ಮಿಸಸ್ ಅವರು.
ಹ್ಞೂ.
ಅದಕ್ಕೋಸ್ಕರ ಇವಾಗ ಬೇರೆ ತಗೊಳೋಣ ಅಂತ ಸೇಲ್ ಮಾಡ್ತಾ ಇರೋದು ಸರ್.
ಅದು ಏನು ರೇಟ್ ಹೇಳ್ತೀರಾ?
ಸರ್, 8 2 ಹೇಳ್ತಾ ಇದ್ದೀನಿ. ಇದು ಹೆಚ್ಚು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀನಿ ಸರ್ ಬೇಕಂದ್ರೆ.
ಸರ್, ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು? ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಇದು okay sir.
NBN Kannada YouTube channel ಕಡೆ ಬಂದರೆ ಆದಷ್ಟು ನೆಗೋಷಿಯಬಲ್ ಮಾಡಿಕೊಟ್ರೆ.
ಓಕೆ ಸರ್, ಮಾಡ್ಕೊಡ್ತೀನಿ. ಇದು H smart sir, remote ಗಾಡಿ ಇದು.
Okay, thank you sir. ರಿಮೋಟ್ ಗಾಡಿನಾ?
ರಿಮೋಟ್ ಸಿಸ್ಟಮ್ದು.
ಹಾಂ ಹಾಂ ಓಕೆ ಸರ್, ಓಕೆ ಸರ್, ಆಯ್ತು.
ಕಂಪ್ನಿಯಿಂದ ಬಂದಿರೋದು ಹಂಗಿದು. ಓಕೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ ತೊಗೊಳ್ರಿ.
ಇನ್ಶೂರೆನ್ಸ್ ಎಲ್ಲ.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.